ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ವೀಳ್ಯದೆಲೆ ಬಳ್ಳಿನ ಮನೆಯಲ್ಲಿ ಪಾಟಲ್ಲಿ ಹೇಗೆ ಬೆಳೆಯೋದು ಅಂತ ಹೇಳ್ತೀನಿ. ಹಾಗಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನನ್ನ ಇನ್ನೊಂದು channel J H Kannada stories ಅಂತ, ಆ ಚಾನಲಲ್ಲಿ ಕತೆಗಳನ್ನು ಹೇಳ್ತೀನಿ. ಹಾಗೆ ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಅದಷ್ಟು ಅದರ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳಿದ್ದೀನಿ, ನೀವು ಅರ್ಥ ಮಾಡ್ಕೋಬೋದು ಅಂತ. ನೀವು ಕೂಡ ವೀಳ್ಯದೆಲೆ ಬಳ್ಳಿನ ಮನೆಯಲ್ಲೇ ಬೆಳ್ಕೋಬೋದು. ಬನ್ನಿ ನೋಡೋಣ.
ನೋಡಿ ಫ್ರೆಂಡ್ಸ್, ಇದು ಅಡಿಕೆ ಮರಕ್ಕೆ ನಾವು ಹಬ್ಸಿರೋ ಅಂಥ ವೀಳ್ಯದೆಲೆ ಬಳ್ಳಿ. ಇದು ಒಂದು ವರ್ಷಕ್ಕೆಲ್ಲ ಒಂದಷ್ಟು ಎತ್ತರ ಬರುತ್ತೆ ಅಷ್ಟೇ. ಹಾಗೆ ನೋಡಿ, ತುಂಬ ದೊಡ್ಡದಾಗಿ ಬೆಳಿಲಿಕ್ಕೆ ನಾವು ಏನೇನು ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ನೋಡಿ, ಈ ರೀತಿ ನಾವು ಒಂದು ಕಟಿಂಗನ್ನು ತಗೋಬೇಕು. ಯಾವ ರೀತಿ ಕಟಿಂಗನ್ನು ತಗೋಬೇಕು ಅಂದರೆ ಚೆನ್ನಾಗಿ ಬಲ್ತಿರಬಾರ್ದು, ಮತ್ತು ಸ್ವಲ್ಪ ತುಂಬ ಎಳೆಯ ಕಟಿಂಗು ಆಗಿರಬಾರ್ದು. ಮತ್ತು ನೆಲಕ್ಕೆ ಹಬ್ಕೊಂಡಿರೋವಂಥ ಬಳ್ಳಿನ ತಗೊಂಡ್ರೆ ಅದಕ್ಕೆ ಬೇರೆ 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 ಇರುತ್ತೆ. ಆ ರೀತಿ ಬಳ್ಳಿ ಕೂಡ ನೀವು ತಗೊಂಡು ಅದನ್ನು ಕಟಿಂಗನ್ನು ತಗೋಬೋದು. ನೋಡಿ, ಈ ರೀತಿ ನಿಮಗೆ ಎಲ್ಲಾದರೂ ವೀಳ್ಯದೆಲೆ ಬಳ್ಳಿ ಕಾಣ್ತು ಅಂದರೆ ಅದನ್ನು ನೀವು ಕಟಿಂಗನ್ನು ತಗೊಂಡು ಒದ್ದೆ ಬಟ್ಟೆನಲ್ಲಿ ಅಥವಾ ಒದ್ದೆ ಪೇಪರ್ನಲ್ಲಿ ಸುತ್ತಕೊಂಡು ತಗೊಂಡ್ಬಂದರೆ ಅದು ಬಾಡಲ್ಲ, ಸ್ವಲ್ಪನೂ ಬಾಡಿರಬಾರ್ದು. ಆ ರೀತಿ ನೀವು ಅದನ್ನು ತಂದು ನೆಟ್ಕೋಬೇಕಾಗತ್ತೆ. ಹಾಗೆ ನಾವು ಇದಕ್ಕೆ ಪಾಟಿಂಗ್ ಮಿಕ್ಸ್ನ ತಗೊಳ್ಳೋದಾದರೆ ನಾನಿಲ್ಲಿ ಕಟಿಂಗನ್ನು ಹಾಕ್ತಾ ಇದ್ದೀನಿ. ಹಾಗಾಗಿ ನೋಡಿ, ಹುಡಿ ಹುಡಿ ಆಗಿರುವಂಥ ಮಣ್ಣನ್ನು ತಗೊಂಡಿದ್ದೀನಿ. ಸ್ವಲ್ಪ ಈ ಮರಳು ಮಿಶ್ರಿತ ಮಣ್ಣು ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಗೊಬ್ಬರ, ಇದು ಕೌಡಂಗ್ ಕಂಪೋಸ್ಟನ್ನೇ ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಭತ್ತದ ಹೊಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ವೆಲ್ಡ್ರೈನ್ ಸಾಯಿಲ್ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇದನ್ನೆಲ್ಲ ತಗೊಂಡು ನಾನು ಮಿಕ್ಸ್ ಮಾಡ್ಕೋತೀನಿ. ನೋಡ್ಬೋದು ನೀನು ನಾನು ಯಾವ ರೀತಿ ಕಟಿಂಗನ್ನು ತಗೊಂಡಿದ್ದೀನಿ ಅಂತ ಎದುರುಗಡೆ ಕಾಣಿಸ್ತಾ ಇದೆ. ಅದನ್ನು ನಾವು ಒಂದು ಎರಡು ಅಥವಾ ಮೂರು ಗಣ್ಣು ಕೆಳಗೆ ಹೋಗಬೇಕು ನಾವು ನೆಡೋವಂಥ ಜಾಗ. ಹಾಗಾಗಿ ನಾವು ಅದನ್ನು ಒಂದು ಐದು ಗಣ್ಣು ಇರೋವಂಥ ಕಡ್ಡಿನ ತಗೋಬೇಕು. ಐದು ಅಥವಾ ನಾಲ್ಕು ಗಣ್ಣು ಅಂದರೆ ಎರಡು ಗಣ್ಣು ಕೆಳಗಡೆ ಮಣ್ಣೊಳಗಡೆ ಹೋದರೆ ಎರಡು ಗಣ್ಣುಗಳು ಮೇಲಿರಬೇಕು. ಹಾಗೆ ಆ ರೀತಿ ನಾಲ್ಕು ಗಣ್ಣುಗಳು ಇರೋ ಹಾಗೆ ನಾವು ಆ ಕಟಿಂಗನ್ನೆಲ್ಲ ಕಟ್ ಮಾಡ್ಕೋಬೇಕಾಗತ್ತೆ. ನಾನು ಆ ಪಾಟಿಂಗ್ ಮಿಕ್ಸನ್ನು ಚೆನ್ನಾಗಿ ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ನಾಲ್ಕರಿಂದ ಐದು ಗೆಣ್ಣುಗಳು ಇರೋ ಹಾಗೆ ನಾನು ಕಟ್ ಮಾಡ್ಕೋತೀನಿ ಅದನ್ನು. ನೋಡಿ, ಈ ರೀತಿ ಕಟಿಂಗನ್ನು ತಗೊಂಡಿದ್ದೀನಿ ನಾನು. ಸ್ವಲ್ಪ ಬೇರೆ ಬೇರೆ ಇದೆ, ಆ ರೀತಿ ಕಟಿಂಗನ್ನು ತಗೊಂಡಿದ್ದೀನಿ. ನೋಡಿ ಇಲ್ಲಿ ನೋಡಿ, ಈ ರೀತಿ ಕಟ್ ಮಾಡ್ಕೋತೀನಿ. ಮತ್ತು ಮೇಲ್ಗಡೆ ಕವಲಿರೋವಂಥ ಕಟಿಂಗನ್ನು ತಗೊಂಡ್ರೆ ಅದು ಕೂಡ ಚೆನ್ನಾಗಿ ಬ ಬರುತ್ತೆ. ನೋಡಿ, ಈ ರೀತಿ ಕಟಿಂಗನ್ನು ತಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ವೀಳ್ಯದೆಲೆ ಬಳ್ಳಿನ ನಾವು ಚೆನ್ನಾಗಿ ಬೆಳೆಸ್ಕೋಬೋದು ಮನೆಯಲ್ಲಿ. ಹಾಗೆ ನಾವು ಇದನ್ನು ವೀಳ್ಯದೆಲೆ ಬಳ್ಳಿಗೆ ಯಾವಾಗಲೂ ಈ ಮುರುಟು ಕುಡಿ ಎಲ್ಲ ಹೊಡೆಯತ್ತಲ್ಲ, ಅದಕ್ಕೆ ನಾವು ಸ್ವಲ್ಪ ಮಜ್ಜಿಗೆ ನೀರನ್ನು ಹಾಕ್ತಾ ಇದ್ದರೆ, ಮಜ್ಜಿಗೆಗೆ ಸ್ವಲ್ಪ ಇಂಗನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದರೆ, ಸ್ಪ್ರೇ ಮಾಡ್ತಾ ಇದ್ದರೆ ಅದು ಹುಳ ತಿನ್ನೋದು ಮತ್ತು ಬೂದಿ ರೋಗ ಬರೋದು ಅದೆಲ್ಲ ಕಂಟ್ರೋಲ್ ಆಗತ್ತೆ. ಆ ರೀತಿಯನ್ನು ಹಾಕಿ ಮತ್ತು ಕೆಳಗಡೆ ಮಣ್ಣಿಗೆ ಸ್ವಲ್ಪ ಆಗಾಗ ಸ್ವಲ್ಪ ಸುಣ್ಣನ ಹಾಕ್ತಾ ಬನ್ನಿ. ಆಗ ಮಣ್ಣಿನ ಪಿ ಎಚ್ ಲೆವೆಲ್ ಒಂದೇ ರೀತಿ ಇರುತ್ತೆ ಮತ್ತು ಕ್ಯಾಲ್ಸಿಯಂ ಅದಕ್ಕೆ ಸಿಕ್ಕಾಗತ್ತೆ. ಅದು ಆಗ ವೀಳ್ಯದೆಲೆ ಬಳ್ಳಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ನಾನಿಲ್ಲಿ ಕಟಿಂಗನ್ನು ಹಾಕ್ತಾ ಇದ್ದೀನಲ್ಲ, ಹಾಗಾಗಿ ನನಗೆ ಒಂದು ಕವರ್ ಒಳಗಡೆ ಒಂದು ಮೂರು ನಾಲ್ಕು ಕಟಿಂಗನ್ನು ಹಾಕ್ಕೋತೀನಿ. ಎಲ್ಲ ಕಟಿಂಗು ಬೇರೆ ಬರತ್ತೆ ಅಂತ ಅಲ್ಲ, ನಾವು ಯಾವುದೇ ಕಟಿಂಗನ್ನು ತಗೊಂಡ್ರೂ ಅಷ್ಟೇ, ಯಾವುದೇ ರೀತಿ ಅಂದರೆ ಗಿಡದ ಕಟಿಂಗ್ ಆದರೂ ಅಷ್ಟೇ, ಒಂದೇ ಕಟಿಂಗನ್ನು ಒಂದು ಕೊಟ್ಟೆನಲ್ಲಿ ಒಂದು ಕವರಲ್ಲಿ ನೆಡೋದ್ರಿಂದ ಅದು ಬದುಕದೇ ಹೋದರೆ ನಮಗೆ ತುಂಬ ಬೇಜಾರಾಗ್ಬಿಡತ್ತೆ. ಹಾಗಾಗಿ ಒಂದು ಉದ್ದ ಕಟಿಂಗನ್ನು ತಗೊಂಡು ಅದನ್ನು ನಾಲ್ಕು ಗಣ್ಣುಗಳಿರೋ ಹಾಗೆ ಕಟ್ ಮಾಡಿಕೊಂಡು ನೋಡಿ, ಈ ರೀತಿ ಒಂದು ಗಣ್ಣು ಆದರೂ ಕೆಳಗಡೆ ಹೋಗಬೇಕು. ಆದರೆ ಇಲ್ಲಿ ಎರಡು ಗಣ್ಣು ನಾವು ಕೆಳಗಡೆ ಹೋದರೆ ತುಂಬ ಚೆನ್ನಾಗಿರತ್ತೆ, ಒಂದಲ್ಲ ಒಂದರಲ್ಲಾದರೂ ಬೇರು ಬರುತ್ತೆ. ನಾನು ಹಾಗೆ ನೆಲದಲ್ಲಿ ನೆಡೋದನ್ನು ಕೂಡ ತೋರಿಸಿದ್ದೀನಿ ಲಾಸ್ಟಲ್ಲಿ, ಯಾವ ರೀತಿ ನೆಲದಲ್ಲಿ ನೆಡಬೇಕು ಅಂತಲೂ ನೋಡಿಕೊಂಡ್ರೆ ನಿಮಗೆ ಯಾವುದಾದ್ರೂ ಮರದ ನೆರಳಿದ್ರೆ ಅಲ್ಲಿ ಕೂಡ ನೀವು ಇದನ್ನು ನೆಡ್ಬೋದು. ಸ್ವಲ್ಪ ಇದಕ್ಕೆ ನೆರಳು ಬೇಕಾಗತ್ತೆ. ತುಂಬ ದಿನವಿಡೀ ಬಿಸಿಲು ಬರುವಂಥ ಜಾಗದಲ್ಲಿ ನೀವು ವೀಳ್ಯದೆಲೆ ಬಳ್ಳಿನ ಹಾಕಿದರೆ ಅದು ಚೆನ್ನಾಗಿ ಬರಲ್ಲ, ಗ್ರೋತ್ ಚೆನ್ನಾಗಾಗಲ್ಲ. ಯಾಕಂದರೆ ಇದಕ್ಕೆ ನಾವು ನಮ್ಮ ಕಡೆ ಎಲ್ಲ ಅಡಿಕೆ ತೋಟದಲ್ಲಿ ಇರುತ್ತೆ, ಅದಕ್ಕೆ ಸ್ವಲ್ಪ ನೆರಳಿರುತ್ತೆ. ನೋಡಿ, ಈ ರೀತಿ ಕಟಿಂಗನ್ನು ಕೂಡ ನಾನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಅಡ್ಡವಾಗಿ ನೆಡ್ತೀನಿ ನಾನು ಇದನ್ನು. ಮೇಲ್ಗಡೆ ಕಟಿಂಗ್ ಹೋಗ್ತಾ ಇದೆಯಲ್ಲ, ಹಾಗಾಗಿ ನೋಡಿ ಈ ರೀತಿ ಇಟ್ಟು ಅದರ ಮೇಲಿಂದ ನಾನು ಮಣ್ಣನ್ನು ಹಾಕ್ತೀನಿ, ಪಾಟಿಂಗ್ ಮಿಕ್ಸನ್ನು ಹಾಕ್ತೀನಿ. ನೋಡಿ, ಈ ರೀತಿ ಈ ರೀತಿ ಕೂಡ ನೆಡ್ಬೋದು. ಇಲ್ಲಾಂದರೆ ನೀವು ಇನ್ನೂ ಅಗಲವಾಗಿರುವಂಥ ಪಾಟನ್ನು ತಗೊಂಡ್ರೆ ಮಲಗಿಸಿ, ಅಂದರೆ ಎರಡು ಗಣ್ಣುಗಳನ್ನು ಮಲಗಿಸಿ ಕೂಡ ನಾವು ಅದನ್ನು ಇಟ್ಟರೆ ಬೇರು ಚೆನ್ನಾಗಿ ಬರುತ್ತೆ. ತುಂಬ ಕೆಳಗಡೆ ಮಣ್ಣು ಕೆಳಗಡೆ ನಾವು ಕಟಿಂಗನ್ನು ಹಾಕಿದರೂ ಕೆಲವೊಂದು ಸತಿ ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಇದಕ್ಕೆ ಈ ರೀತಿ ಕಟಿಂಗನ್ನು ನೆಟ್ಟಾಗ ನೀರನ್ನು ಕಡಿಮೆ ಹಾಕಬೇಕು. ಈಗ ಮಳೆಗಾಲ ಆಗಿರೋದ್ರಿಂದ ನೀವು ಒಂದು ನಾಲ್ಕು ದಿವಸ ಐದು ದಿವಸಕ್ಕೆ ಒಂದ್ಸಾರಿ ನೀರು ಹಾಕಿದ್ರೂ ಸಾಕಾಗತ್ತೆ. ಇದನ್ನು ನಾವು ಜೂನ್ ಫಸ್ಟಲ್ಲಿ ನೆಡೋದ ತುಂಬ ಒಳ್ಳೆಯದು. ನೋಡಿ, ಈ ರೀತಿ ಕಟಿಂಗನ್ನು ತಗೊಂಡು ನೋಡಿ ಈ ರೀತಿ ಮಲಗಿಸಿಡಿ. ಈ ರೀತಿ ಇಟ್ಟಾಗ ಚೆನ್ನಾಗಿ ಬೇರು ಬರುತ್ತೆ. ನೋಡಿ, ಈ ರೀತಿ ಮಲಗಿಸಿಟ್ಟು ಮೇಲಿಂದ ಮಣ್ಣನ್ನು ಹಾಕಿ ನಾವು ಇದಕ್ಕೆ ಸಪೋರ್ಟನ್ನು ಕೂಡ ಕೊಡಬೇಕಾಗತ್ತೆ, ಇಲ್ಲಾಂದರೆ ಆ ಕಡೆ ಈ ಕಡೆ ಆಗಿ ಬಿದ್ದೋಗ್ಬಿಡುತ್ತೆ. ಲಾಸ್ಟಲ್ಲಿ ಸಪೋರ್ಟನ್ನು ಕೊಡೋದು ಕೂಡ ನಾನು ತೋರಿಸಿದ್ದೀನಿ, ನೋಡ್ತಾ ಹೋಗಿ. ನೋಡಿ, ಈ ರೀತಿ ಮಲಗಿಸಿಟ್ಟು ನೋಡಿ, ನಾನು ಅದನ್ನೆಲ್ಲ ಹಿಡ್ಕೊಂಡಿದ್ದೀನಿ. ಮೊದಲೇ ನಾನು ಸಪೋರ್ಟ್ ಕೊಟ್ಟು ನೆಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರ್ತಿತ್ತು, ಆದರೆ ನಾನು ಆಮೇಲೆ ಸಪೋರ್ಟ್ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡು ಆಮೇಲೆ ಅದರ ಮೇಲ್ಗಡೆಯಿಂದ ನಾನು ಪಾಟಿಂಗ್ ಮಿಕ್ಸನ್ನು ಹಾಕ್ತೀನಿ. ನೋಡಿ, ಇಲ್ಲಿ ಈ ರೀತಿ ಎರಡು ಗೆಣ್ಣುಗಳು ಮಣ್ಣಲ್ಲಿ ಹೋಗುವ ಹಾಗೆ ನಾನು ಮಾಡಿದ್ದೀನಿ. ಸ್ವಲ್ಪ ಅದು ಬಗ್ಸಿದ್ರೂ ಕೂಡ ಏನೂ ಆಗಲ್ಲ. ಈ ರೀತಿ ಪಾಟಿಂಗ್ ಮಿಕ್ಸನ್ನು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ. ಮತ್ತು ನಾವು ಇದನ್ನು ಬಿಸಿಲಲ್ಲಿ ಇಡಬಾರ್ದು. ಅಂದರೆ ಕೆಲವೊಂದು ಕಡೆಗಳಲ್ಲಿ ಈಗಲೂ ಕೂಡ ಬಿಸಿಲು ಬರ್ತಾ ಇದೆ, ಹಾಗಾಗಿ ಅದನ್ನು ಬಿಸಿಲಲ್ಲಿ ಇಡಬೇಡಿ. ಇನ್ನು ನಲವತ್ತೈದು ದಿವಸ ಇದನ್ನು ನೀವು ಸ್ವಲ್ಪ ನೆರಳಲ್ಲೇ ಇಟ್ಟು ನಾಲ್ಕು ದಿವಸ ಐದು ದಿವಸಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ, ಇವತ್ತು ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ, ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ. ನೋಡಿ, ನೀರು ಹಾಕಿದ ಮೇಲೆ ನಾನಿಲ್ಲಿ ಪ್ರೆಸ್ ಮಾಡ್ತೀನಿ. ನಾವು ಯಾವಾಗಲೂ ಮಣ್ಣು ಹುಡಿ ಹುಡಿಯಾಗಿರುತ್ತಲ್ಲ, ಅಲ್ಲಿ ಚೆನ್ನಾಗಿ ಫಿಕ್ಸ್ ಆಗಲ್ಲ, ಅದು ಗಟ್ಟಿ ಆಗಲ್ಲ. ಹಾಗಾಗಿ ನೀರು ಹಾಕಿದ ಮೇಲೆ ಸ್ವಲ್ಪ ಪ್ರೆಸ್ ಮಾಡಬೇಕು, ಆಗ ಅದು ಟೈಟಾಗಿ ನಿಲ್ಲತ್ತೆ ನಾವು ನೆಟ್ಟಿರುವಂಥ ಕಟಿಂಗು. ನೋಡಿ, ಈ ರೀತಿ ಪ್ರೆಸ್ ಮಾಡ್ತೀನಿ. ಆಮೇಲೆ ಅದಕ್ಕೆ ನಾನು ಕೊಟ್ ಒಂದು ಕೋಲನ್ನು ಕೊಟ್ಟು ಕಟ್ಟಿಡ್ತೀನಿ. ಹಾಗೆ ನೀವು ಇದಕ್ಕೆ ಪ್ಲಾಸ್ಟಿಕ್ ಕವರ್ನ ಒಳ ಮೇಲ್ಗಡೆಯಿಂದ ಕೌಚಿ ಕೂಡ ನೀವು ಇಟ್ಟರೆ ಬೇಗ ಬರುತ್ತೆ, ಅದು ಚೆನ್ನಾಗಿ ಬರುತ್ತೆ. ನಾನು ಗುಲಾಬಿ ಗಿಡ, ದಾಸವಾಳ ಗಿಡಗಳನ್ನೆಲ್ಲ ನೆಟ್ಟು ತೋರಿಸಿದ್ನಲ್ಲ, ಆ ರೀತಿ ಕೂಡ ನೀವು ಕಟಿಂಗನ್ನು ಬೆಳೆಸಿ ತುಂಬ ಚೆನ್ನಾಗೇ ಕಟಿಂಗ್ ಬರುತ್ತೆ. ಒಂದು ತಿಂಗಳ ಆದಮೇಲೆ ಆ ಮೇಲಿನ ಕವರನ್ನು ನಾವು ತೆಗೆದ್ರೆ ಅದು ಕಟಿಂಗ್ ಬಂದಿರೋದು ಕಾಣಿಸುತ್ತೆ. ಆ ರೀತಿ ಕವರ್ ಕೂಡ ಹಾಕಿ ಇಡ್ಬೋದು. ಮೇಲ್ಗಡೆಯಿಂದ ಒಂದು ದೊಡ್ಡ ಕವರನ್ನು ಹಾಕಿಡ್ಬೋದು, ಇಲ್ಲ ಇದನ್ನೇ ಒಂದು ದೊಡ್ಡ ಕವರ್ ಒಳಗಡೆ ಹಾಕಿ ಕಟ್ಟಿ ಮೇಲ್ಗಡೆ ಕಟ್ಟಿ ಕೂಡ ಇಡ್ಬೋದು. ನೋಡಿ, ಈ ರೀತಿ ನಾನು ಕಟ್ಟಿಡ್ತೀನಿ ಸಪೋರ್ಟಿಗಾಗಿ. ಹಾಗೆ ಅದ್ರ ಕಟ್ಟಿದ ಮೇಲೆ ಸ್ವಲ್ಪ ಪ್ರೆಸ್ ಮಾಡ್ತೀನಿ ಕೆಳಗಡೆ, ಅದಿಲ್ಲ ಅಂದರೆ ಅದು ಈಗ ನಾನು ಆ ಕಡೆ ಈ ಕಡೆ ಆಗಿದೆಯಲ್ಲ, ಹಾಗಾಗಿ ನಾವು ಇಟ್ಟಿರೋ ಜಾಗದಲ್ಲಿ ಸ್ವಲ್ಪನೂ ಅದು ಬೇರೆ ಬೇರೆ ಶೇಕ್ ಆಗದೇ ಇರೋ ಹಾಗೆ ನಾವು ನೋಡ್ಕೋಬೇಕು. ನಾವು ಈ ಕಟಿಂಗನ್ನು ಹಾಕಿದ ಮೇಲೆ ಇನ್ನು ಒಂದು ತಿಂಗಳಾದರೂ ಅದು ಬೇರೆ ಬರಲಿಕ್ಕೆ ಬೇಕಾಗತ್ತೆ. ಹಾಗಾಗಿ ಆ ಅಲ್ಲಿವರೆಗೂ ಸ್ವಲ್ಪನೂ ಶೇಕ್ ಆಗಬಾರ್ದು ನಾವು ಇಟ್ಟಿರೋದು. ಹಾಗೆ ನಿಮಗೆ ಯಾವುದಾದ್ರೂ ಗಿಡ ಇದ್ದರೆ ಅದರ ಕೆಳಗಡೆ ಸ್ವಲ್ಪ ಮಣ್ಣನ್ನು ಹಾಕ್ಕೊಂಡು ನೆಟ್ಟರೆ ಸಾಕಾಗತ್ತೆ. ತುಂಬ ಕೆಳಗಡೆ ಎಲ್ಲ ನೆಡೋದು ಬೇಕಾಗಲ್ಲ, ಯಾಕಂದರೆ ಇದನ್ನು ನಾವು ಕೆಳಗಡೆ ತುಂಬ ಕೆಳಗೆ ನೆಡಲ್ಲ. ನೋಡಿ, ಸ್ವಲ್ಪನೇ ಸ್ವಲ್ಪ ಮಣ್ಣನ್ನು ತೆಕ್ಕೊಂಡು ನಾನು ಇಲ್ಲಿ ನೆಡ್ತೀನಿ. ಮೇಲ್ಗಡೆ ಸ್ವಲ್ಪ ಗೊಬ್ಬರ ಇದೆಯಲ್ಲ, ಅದನ್ನೆಲ್ಲ ಆಮೇಲೆ ಮುಚ್ಚಿದ್ರಾಯ್ತು. ನೋಡಿ, ಇಲ್ಲಿ ಮಲಗಿಸಿಡ್ತೀನಿ, ನೋಡ್ಬೋದು ನಾನು ಇಲ್ಲಿ ಒಂದು ಮೂರು ನಾಲ್ಕು ಗಣ್ಣುಗಳು ಕೆಳಗಡೆ ಬರೋ ಹಾಗೆ ಮಲಗಿಸಿಟ್ಟಿದ್ದೀನಿ, ನೋಡ್ಬೋದು ನೀವು ಇಲ್ಲಿ. ಮಲಗಿಸಿ ಅದರ ಮೇಲಿಂದ ನಾನು ಮಣ್ಣನ್ನು ಮತ್ತೆ ಹಾಕಿ ಆ ಕಡೆ ಈ ಕಡೆ ಇರುವಂಥ ಎಲೆಗಳನ್ನೆಲ್ಲ ಮುಚ್ಚಿ ಕೊಡ್ತೀನಿ. ಅದು ಕೂಡ ಯಾವ ರೀತಿ ಚಿಗುರು ಬಂದಿದೆ ಅಂತ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ನಾವಿಲ್ಲಿ ಒಂದೇ ಕಟಿಂಗನ್ನು ತಗೊಂಡಿಲ್ಲ, ಐದಾರು ಕಟಿಂಗನ್ನು ಕೂಡ ನಾನು ಇಲ್ಲಿ ತಗೊಂಡು ನೆಟ್ಟಿದ್ದೀನಿ. ಯಾವ ಕಟಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮುಂದಿನ ವಿಡಿಯೋಗಳಲ್ಲಿ ಯಾವುದಾದ್ರೂ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನಾವು ಈ ಗಿಡಕ್ಕೆ ಅಂದರೆ ನಾನು ಮೇಲ್ಗಡೆ ಮಾವಿನ ಮರ ಇರೋದ್ರಿಂದ ಮಾವಿನ ನೆರಳು ಬ ಬರುತ್ತೆ, ಹಾಗಾಗಿ ಇಲ್ಲಿ ನೆಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಮರದ ಕೆಳಗಡೆ ನೆಟ್ ನೆಡೋದ್ರಿಂದ ಅದಕ್ಕೆ ನೆರಳು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಅದನ್ನು ನೆಡಬೇಕಾಗತ್ತೆ. ನೋಡಿ, ಈ ರೀತಿ ಅದನ್ನು ಮುಚ್ಚಿ ಕೊಟ್ಟಿದ್ದೀನಿ. ಈ ರೀತಿ ನೀವು ವೀಳ್ಯದೆಲೆ ಬಳ್ಳಿನ ನೆಟ್ಟು ನೋಡಿ. ಮುಂದಿನ ದಿನಗಳಲ್ಲಿ ಅದರ ಕೇರಿಂಗ್ ಏನೇನು ಮಾಡಬೇಕು ಅಂತ ಕೂಡ ನಾನು ಹೇಳ್ತೀನಿ. ಅದು ಚೆನ್ನಾಗಿ ಬರಲಿಕ್ಕೆ ಯಾವ್ಯಾವ ಫರ್ಟಿಲೈಸರನ್ನು ಹಾಕಬೇಕು ಅಂತ ಕೂಡ ಹೇಳ್ತೀನಿ. ಇದಕ್ಕೆ ಕೌಡಂಗ್ ಕಾಂಪೋಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching.